ಇನ್ನು ತುಂಬಾ ಖುಷಿ ಕೊಟ್ಟಿದ್ದು ಸನ್ನಿವೇಶ ಯಾವುದು? ಮಾನ್ಸ ಅವ್ರು ಬಂದಿದ್ದಲ್ವ? ಮಾನ್ಸ ಅವರೇ ನಿಮ್ಮ ಹೆಸರು ಹೇಳ್ತಿಲ್ಲ ಅವರು.
ಸ್ಕೂಲ್ ಟಾಸ್ಕು ಸಖತ್ತಾಗಿತ್ತು ಆ್ಯಕ್ಚುಲಿ.
ಹ್ಮ್
ಅದೊಂದು ಹೆವಿ ಖುಷಿ ಪಡೋ ಅಂಥ ವಿಚಾರ.
ಹ್ಮ್
ಯಾಕೆಂದರೆ ನಾನು ಏನು ಅನ್ನೋದನ್ನ ಡಬ್ಬಲ್ ಪ್ರೂವ್ ಮಾಡ್ಕೊಳಕ್ಕೆ ಕೊಟ್ಟಂಥ ಅವಕಾಶ ಅದು. ಪಾಸ್ ಪ್ಲೇ ಎಲ್ಲ ದೊಡ್ಡ ದೊಡ್ಡ, ಅದು ನನ್ನ ಮೇಲೇ ಇತ್ತು ಗೇಮ್ ಆ್ಯಕ್ಚುಲಿ. ಅವೆಲ್ಲ ಖುಷಿ ಆಗ್ತಾಯಿತ್ತು.
ಹ್ಮ್ ಮಾನ್ಸ ಅವ್ರು ಬಂದಿದ್ದು ಖುಷಿ ಆಗ್ಲಿಲ್ಲ ನಿಮ್ಗೆ?
ಅಲ್ಲ ಹೇಳ್ತೀನಿ, ಬರ್ತಾಯಿದ್ದೀನಿ.
ಅವ್ರು ಹೇಳ್ತಿಲ್ಲ.
ಸುತ್ತಿ ಬಳಸಿ ನಾನು ಹೆಂಡ್ತಿ ತಂದು ಬಿಟ್ರೆ ನೀವು ಇದೇ ನನ್ನ ಇಂಟ್ರ್ಯೂ ಮಾಡೋಕ್ಕೆ ಬಂದಿದ್ದೀರ, ನನ್ನ ಹೆಂಡ್ತಿ ಮಾಡೋಕ್ಕೆ ಬಂದಿದ್ದೀರ ಗೊತ್ತಾಯ್ತೇ ಇಲ್ಲ.
ಅಲ್ಲ, ಒಂದ್ ಕಡೆ ಆದ್ರೂ ನಾನ್ ಹೆಸರು ಹೇಳ್ದಲೆ ಒಂದ್ಸಲ ಆದ್ರೂ ಕ್ರೆಡಿಟ್ಸ್ ಕೊಡ್ತೀರಾ ಅಂತ ಕಾಯ್ತಿದ್ದೀನಿ.
ಅಯ್ಯೋ ನೀವು ಹೇಳಿ ನಾನು ಹ್ಞೂ ಅಂದರೆ ಅದು ಒಂಥರ ನಾಟಕೀಯವಾಗುತ್ತೆ. ನಾನು ಹೇಳ್ತಿದ್ದೀನಿ ಕೇಳಿ.
ಹಾ, ಆಯ್ತಾಯ್ತು, ಓಕೆ.
ಆಮೇಲೆ ಸೆಕೆಂಡ್ ಖುಷಿ ಆಗಿದ್ದು, ನನ್ನ ಹೆಂಡ್ತಿಗೆ ಇದು ಲೆಟ್ರು ಕಳಿಸ್ತಾರೆ ಫ್ಯಾಮಿಲಿಯವರು. ಆ ಲೆಟ್ರು ತೊಗೊಳಕ್ಕೆ ಒಂದು ಟಾಸ್ಕ್ ಆಡಬೇಕು. ಅಲ್ಲಿ ನನ್ನ ಹೆಂಡ್ತಿ ಬರೆದಿರೋ ಲೆಟ್ರನ್ನ ನಾನೇ ತೊಗೋಬೇಕು ಅಂತ ಎಂತೆಂಥ ಘಟಾನುಘಟಿಗಳೆದುರು ನಿಂತು ನಾನು ಗೆದ್ದು ಟಾಸ್ಕ್ ತಗೋತೀನಿ. ಅದು ತುಂಬ ಖುಷಿ ಕೊಟ್ಟಂಥ ವಿಚಾರ. ಆ ಲೆಟ್ರ್ ಜೊತೆಗೆ ಇನ್ನೊಂದು ಆಫರ್ ಕೊಡ್ತಾರೆ, ಇನ್ನೊಂದು ಲೆಟ್ರ್ ಯಾರಿಗಾದ್ರೂ ಕೊಡಿ ಅಂತ. ಇನ್ನೊಂದು ಲೆಟ್ರು ಇವಳಿಗೆ ತನಿಷಿಂಗಿಸ್ಕೊಡ್ತೀನಿ ಲೆಟ್ರನ್ನ. ಅದು ನನಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಇನ್ನೂ ಫುಲ್ಲು ಖುಷಿ ಆಗಿದ್ದ ಸಂಗತಿ ಏನಂದರೆ, ಏನು ನನ್ನ ಹೆಂಡ್ತಿ ಬಂದ್ಲಲ್ಲ ಆವಾಗೇನು ನಂಗೆ ಖುಷಿ ಆಗಲಿಲ್ಲ ಆ್ಯಕ್ಚುಲಿ. ಯಾಕಾದರೂ ಬಂದ್ಲು ಅಂತ ಅನಿಸ್ಬಿಡ್ತು.
ನಾನು ಇದೇ ಈ ಸತ್ಯ ಹೊರಗೆ ಬರ್ಲಿ ಅಂತಾನೆ ಆ ಪ್ರಶ್ನೆ ಕೇಳ್ತಿದ್ದೆ.
ನೀವು ಹಿಂಗೆ ಅಂತೀರ ಅಂದ್ಬಿಟ್ಟೆ ನಾನು ಹಂಗೆ ಹೇಳಿದೆ ಆ್ಯಕ್ಚುಲಿ. ಇಲ್ಲ
ವಾಲೇ ಇದಾರೆ ಇವ್ರ ಹತ್ರ ಮಾತಾಡಕ್ಕಾಗಲ್ಲ. ನಾನು ಹಿಂಗ್ ಹೇಳಿದ್ರೆ ಹಂಗ್ ಹೇಳ್ತಾರೆ, ಹಂಗ್ ಹೇಳಿದ್ರೆ ನೀನು ಬಿಗ್ ಬಾಸ್ ಮನೇಲೆ ನಾವು ನೋಡಿದೀವಿ, ನಂದೇನು.
ಇಲ್ಲ ಇಲ್ಲ ಇಲ್ಲ, ನನ್ನ ಹೆಂಡ್ತಿ ಬಂದಿದ್ದು ಭಾರಿ ಖುಷಿ ಆಯಿತು. ಅವಳು ಒಂಥರ ಫೈರ್ ಬಂದಂಗೆ ಆಗ್ಬಿಡ್ತು ಆ್ಯಕ್ಚುಲಿ.
ಹ್ಮ್ ಹ್ಮ್
ಒಂದು ಆಟೋಂಬಮ್ ಪಟಾಕಿ ಬಂದಂಗೆ ಬಂದು, ಪಟಾಕಿ ಬಂದಂಗೆ ಹೋಗ್ಬಿಟ್ಲು. ಬಂದಂಗೆ ಬಂದು ಏನು ಬೇಕು ಅದೆಲ್ಲ ಕಾಮಿಡಿ ಮಾಡಿ ಚಚ್ಚಿ ಬಿಸಾಕಿ, ನಾವು ಅಷ್ಟೆಲ್ಲ ಮಾಡೋದು ಅವಳು ಒಂದೇ ದಿನದಲ್ಲಿ ತಿನ್ಕೊಂಡು ಹೋಯ್ದು ಹೋಗ್ಬಿಟ್ಲು ಆತಗೆ.
ಹ್ಮ್ ಯಾವ್ದೋ ಟ್ರೋಲ್ ಪೇಜಲ್ಲಿ ನೋಡಿದೆ, ನೆಕ್ಸ್ಟ್ ಸೀಸನ್ ಮಾನ್ಸ ಅವ್ರು ಬರ್ಬೇಕು ಅಂತ.
ಹ್ಞೂ ಹೇ ಮೇಡಮ್, ಚಾನ್ಸೇ ಇಲ್ಲ.
ಯಾಕೆ?
ಅಲ್ಲಿ ಯಾರ ಜೊತೆ ಬೇಕಾದ್ರೂ ಹೊಡೆದಾಡ್ಬೋದು, ಮನಸ್ಸುಗಳ ಜೊತೆ ಹೊಡೆದಾಡೋಕ್ಕಾಗಲ್ಲ. ಆಮೇಲೆ ಅವಳು ಅಲ್ಲಿಗೆ ಹೋಗ್ಬಿಟ್ಟು ಹತ್ಕೊಂಡು ಕೂತ್ಕೊಂಡು ನನ್ನ ಗಂಡನ ಕರೆಸಿ, ನನ್ನ ಗಂಡನ ಕರೆಸಿ ಅಂತ ಅಂದು, ಇಲ್ಲ ನಾನು ಕರ್ಕೋಬಾ ಕರ್ಕೋಬಾ ಅಂತ ದಿನ ಹತ್ತು, ಅದನ್ನು ನಾವು ನೋಡೋಕ್ಕಾಗ್ದೇ.
ಹ್ಮ್
ಆಮೇಲೆ ಅದು ತುಂಬ ಮೇಡಮ್ ಕಷ್ಟ ಮೇಡಮ್, ಅಲ್ಲೆಲ್ಲ ತುಂಬ ಕಷ್ಟ. ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ ಮೇಡಮ್. ಬಿಗ್ ಬಾಸ್ ಒಂದು ಮನಸ್ಸಿನ ರಣರಂಗದ ಆಟ, ಮನಸ್ಸಿನ ರಣರಂಗ ಅದು. ಅಲ್ಲಿ ಗೆದ್ದು ಬಂದರೆ ಏನೋ ಒಂದು ಗೆದ್ದು ಬಂದಂಗೆ.
ಹ್ಮ್
ಹಸಿವು, ಮನಸ್ಸು, ಮಾತು, ವ್ಯಕ್ತಿತ್ವ ಎಲ್ಲಾದ್ರ ಜೊತೆನೂ ದಿನನಿತ್ಯ ಹೊಡೆದಾಟ, ದಿನನಿತ್ಯ ಹೊಡೆದಾಟ ಅದು. ಅದನ್ನು ಸ್ಟ್ರಾಂಗಾಗಿ ನಾನು ಇಟ್ಕೊಂಡು ಮುಂದೆ ಬರ್ತೀನಿ ಅಂದರೆ ಮಾಡ್ಬೋದು. ಇಲ್ಲ ನೀವು ಹೇಳ್ದಂಗೆ ನನ್ನ ಹೆಂಡ್ತಿ ಕಳಿಸ್ಬೇಕು. ಯಾಕೆ ಗೊತ್ತಾ, ಅವಳು ನನಗೆ ಹೇಳ್ತಾಳೆ, ನೀನೇನು ಆಡಿದೆ ನೀನೇನು ಆಡಿದೆ ಅಂತ ಹೇಳ್ತಾರೆ. ನಾನು ಏನು ಆಡಿದೆ ಅಂತ ಅವಳಿಗೆ ಗೊತ್ತಾಗಬೇಕು ಅಂದರೆ ಅವಳೋಗಿ ಒಂದು ದಿವಸ ಅದ್ರೊಳಗೆ ಆಟ ಆಡ್ಬಿಟ್ಟು ಬರಬೇಕು ಅವಳು ಆ್ಯಕ್ಚುಲಿ.
ಅದಕ್ಕೆ ಕಳಿಸ್ಬೇಕು.
ಕಳಿಸ್ಲೇಬೇಕು ಅವಳನ್ನ ಆ್ಯಕ್ಚುಲಿ, ಇಲ್ಲ ಅಂದರೆ ಅರ್ಥ ಆಗಲ್ಲ ಅವಳಿಗೆ.
ಹ್ಮ್
ಭಾರಿ ಕಷ್ಟ ಆಯ್ತದೆ. ಯಾಕೆಂದ್ರೆ ಅಲ್ಲಿ ಆಗೋ ಅನುಭವಗಳು ಗೊತ್ತಾದಾಗ, ಅಪ್ಪ ನನ್ನ ಗಂಡ 116 ದಿವಸ 111 ದಿವಸ ಹೆಂಗಿದ್ದ ನನ್ನ ಗಂಡ ಅಂತ ಅವಳು ಆ ಶೋ ಮುಗಿಸ್ಕೊಂಡು ಬಂದ ತಕ್ಷಣವೇ ನನ್ನ ಪಾದ ತೊಳೆದು ಗಂಧಿ ಕಡ್ಡಿ ಹಾಕಿ ಪೂಜೆ ಮಾಡಿ, ಆಹಾ ನಿನ್ನನ್ನು ಪಡೆದ ನಾವೇ ಇದು ಅಂತ ಧನ್ಯ ಅಂತ ಅವಳು ಕೂಗಬೇಕು.
ಹ್ಮ್. <laughs> ಹಾ,
ಅವಳು ಕಳಿಸ್ಬೇಕು ಮೇಡಮ್.
ಇದಕ್ಕೆ ಕಳಿಸ್ಬೇಕು.
ಇಲ್ಲ ಜಾಸ್ತಿ ಇದಾಗಿದೆ ಅವಳು. ನಾನು ಹೋಗಿದ್ರೆ ಹಂಗೆ ಮಾಡ್ತಾಯಿದ್ದೆ, ನಾನು ಹೋಗಿದ್ರೆ ಹಿಂಗೆ ಮಾಡ್ತಾಯಿದ್ದೆ, ನಾನು ಅವ್ರನ್ನ ಹಂಗೆ ಟ್ಯಾಕಲ್ ಮಾಡ್ತಾಯಿದ್ದೆ.
ನೀನೇನ್ ಮಾಡ್ದೆ ಅಂತ.
ಹಾಂ, ಹಂಗೆ ಅದು ಇಡೀ ಕರ್ನಾಟಕ ಒಪ್ಪಿದ್ರು ಅವಳು ಒಂಥರ ಹಂಗೆ ಮಾಡ್ದೆ ಹಿಂಗೆ ಮಾಡ್ದ ಅಂತಾಳೆ ಅವಳು.
ಹ್ಮ್ <laughs>
ಅದಕ್ಕೆ ಒಂದು ದಿವಸನಾದ್ರು ಕಳಿಸ್ಬೇಕು ಅವಳನ್ನಲ್ಲಿ.
ಹ್ಮ್. ಜೋಕ್ಸ್ ಅಪಾರ್ಟ್, ಬಟ್ ಸ್ಟಿಲ್ ಏನು ಹೊಗಳಿಲಿಲ್ವಾ ನಿಮ್ನ ಮಾನಸ ಅವರು?
ಹೊಗಳಿದ್ರು ಇರುತ್ತೆ, ನಾವು ಕಾಲೆಳೆಯೋದಿರುತ್ತೆ, ಅವ್ರು ನನ್ನ ಕಾಲೆಳೆಯೋದಿರುತ್ತೆ.
ತಾನೆ. ಹ್ಮ್ ಹ್ಮ್
ಏನೇ ಕಾಲು ಎಳೆದ್ರು ಜನ ನಗೋದಕ್ಕೋಸ್ಕರ ಮಾಡಿರ್ತೀವಿ. ಅದರೊಳಗೆ ಒಂದು ಒಳ್ಳೆ ಮನಸ್ಸಿರುತ್ತೆ.
ಹ್ಮ್. ಏನ್ ಹೇಳಿದ್ರು ಅವರು?
ಹತ್ಲು ಕ್ಯಾರವನಿಗೆ ಬಂದು ಹತ್ಲು, ಅಯ್ಯೋ ನೀನು ನೋವು ಸಾಳಾಗೋಗ ಕ್ಯಾರವನಲ್ಲಿ ಅಳದ ಆ ಕ್ಯಾಮ್ರಾ ಮುಂದೆ ಹತ್ತಿದ್ರೆ ಎಂಥ ಹೆಂಡ್ತಿ ಪಡೆದಂಥ ಜನ ಹೊಗಳರಲ್ಲೇ, ಇಲ್ಲಿ ಯಾಕೆ ಬಂದು ಅಳ್ತಾ ಇದೆಯಾ, ಅಲ್ಲಿ 20 ಜನದ ಜೊತೆ ಮಾತಾಡಿ ಇಲ್ಲಿ ಕ್ಯಾಮ್ರಾ ಮುಂದಿದ್ದು ಕ್ಯಾಮ್ರಾನೂ ಇಲ್ಲ ಏನೂ ಇಲ್ಲ, ಕ್ಯಾರವನಲ್ಲಿ ಬಂದು ಅಳ್ತಾ ಇದೀಯಾ ಅಂತ.
ಹಾ.
ಅದು ಏನು ಅಳ್ತಾ ಇದ್ದಾಳು, ನೀನು ತೆಗ್ದಿದ್ದಕ್ಕೆ ನಂಗೆ ಬೇಜಾರಾಯಿತು ಅಂತ.
<laughs> ಹಾ,
ನನಗೆ ಅಲ್ಲಿಂದ ಬಂದಿದ್ದಕ್ಕೆ ಬೇಜಾರಾಗ್ಲಿಲ್ಲ, ಇವಳು ಅಲ್ಲಿ ನೀವು ಬರಲಿ ಅಂತ ಕಾಯ್ತಾ ಇದ್ದೆ ಅಂದ್ಬಿಟ್ಟು ಕ್ಯಾರವನಲ್ಲಿ ಬಂದು ಅಳ್ತಾವಳೆ.
ನೀನ್ ಬರ್ಲಿ ಅಂತ ಕಾಯ್ತಾ.
ಆಮೇಲೆ ಆ ಥರ ಏನು ಮಾಡೋಕ್ಕಾಗಲ್ಲ, ಆ ಒಂದು ಕ್ಷಣ ಒಂದು ಫೀಲ್ ಆಗಿರಲಿ ಅಂತ ಅಷ್ಟೆ.
ಹ್ಮ್. ಇನ್ನ ನಿಮ್ಗೋಸ್ಕರ ಎಷ್ಟೊಂದ್ ಜನ ರ್ಯಾಲಿ ಎಲ್ಲ ಮಾಡಿದ್ದಾರೆ. ನಾನು.